ಮಾದೇವ್ರೆ, ಎಲ್ಲಿದ್ದೀರಾ? ಬೇಗ ಬನ್ನಿ, ವೆಯ್ಟ್ ಮಾಡ್ತಿದ್ದೀನಿ ನಿಮಗೋಸ್ಕರ ನಾನು.
ಹಾಂ ಸರ್, ಸರ್ ಬಂದೆ ಬಂದೆ. ನಾನು ಇವಾಗ ಆಫೀಸಲ್ಲಿದ್ದೆ. ನೀವು ಫೋನ್ ಮಾಡಿದ್ಮೇಲೆ ಹೊರಟಿದ್ದಲ್ವಾ? ಇನ್ನೇನಿಲ್ಲ, ಇನ್ನು 10 ಮಿನಿಟು, ಬಂದೆ.
ಬೇಗ ಬೇಗ ಬನ್ನಿ, ನನ್ನ ಡ್ಯೂಟಿ 4 ಗಂಟೆಗೆ ಮುಗಿದಿದೆ, ನಿಮಗೋಸ್ಕರ ಕಾಯ್ತಾ ಇರೋದು ನಾನು.
ಹಾಂ ಸರ್, ಅವನೆಲ್ಲಿದ್ದಾನೆ?
ಇಲ್ಲೇ ಒಳಗಡೆ ಕೂರಿಸಿದ್ದೀಕೊಂಡು ಬನ್ನಿ.
ಹಾಂ ಸರ್, ಹಾಂ ಸರ್, ಬಂದೆ ಬಂದೆ. ಸರ್, ಏನಂದ ಅವನು? ಒಪ್ಕೊಂಡು ನಾ ಕೊಡ್ತೀನಿ ಅಂದ್ಬಿಟ್ಟು.
ಹಾಂ, ಒಪ್ಕೊಂಡ. ಸರ್, ಈಗ ತಪ್ಪಾಗ್ಬಿಟ್ಟಿದೆ, ಅವರು ಎಲ್ಲ ನನಗೆ ಜವಾಬ್ದಾರಿ ವಹಿಸಿದ್ರು, ನಾನು ತಪ್ಪು ಮಾಡಿಬಿಟ್ಟೆ ಸರ್, ನನಗೆ ಪರ್ಸನಲ್ ಪ್ರಾಬ್ಲಮ್ ಇತ್ತು, ನಾನು ತೀರ್ಸ್ಕೊಂಡು ಎಲ್ಲ ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅವ್ರಿಗೆ ಅಷ್ಟೊತ್ತಿಗೆ ಗೊತ್ತಾಗ್ಬಿಡ್ತು. ಗೊತ್ತಾಗಲಿಲ್ಲ ಅಂದ್ರೆ ಸರ್ ಎಲ್ಲ ಕ್ಲಿಯರ್ ಮಾಡ್ಕೊಬಿಡೋಣ, ಅವ್ರಿಗೆ ಗೊತ್ತಿಲ್ದಂಗೆ ಅವ್ರಿಗೆ ಗೊತ್ತಾಗ್ಬಿಡ್ತು. ಸರ್, ನಾನು ಅವ್ರಿಗೆ ನನ್ನ ನಂಬಿ ನನ್ನ ಕೈಲಿ ಎಲ್ಲನೂ ವ್ಯವಹಾರ ಕೊಟ್ಟವ್ರೆ, ನಾನು ಮೋಸ ಮಾಡಿಕ್ಲ ಅಂತ ಭಾರಿ ತಡಬಡಿಸ್ಕೊಂಡು ಹೇಳ್ದೆ ಕಣ್ರಿ, ಒಪ್ಕೊಂಡವನೇ.
ಸರ್, ಅವನ್ನಂತೂ ಸುಮ್ಮನೆ ಬಿಡಬೇಡಿ ಸರ್, ಅವನ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬೇಡಿ.
ಆಯ್ತು ಆಯಿತು, ನಾನು ಇನ್ನೂ ಅವ್ನು ಕೇಳಬೇಕು, ಏನು ಮಾಡಿದೆ, ಎಂತ ಮಾಡಿದೆ, ಹೆಂಗೆ ತಗೊಂಡೆ ಅಂತೆಲ್ಲ ಕೇಳಬೇಕು, ವಿಚಾರಿಸಿಲ್ಲ. ಭಾರಿ ಗಾಬರಿ ಆಗ್ಬಿಟ್ಟಿದ್ದು, ಅದಕ್ಕೆ ನಾನು ಅವ್ನಿಗೆ ಟೆನ್ಷನ್ ಕೊಡೋದು ಬೇಡ ಅಂತ ಕೂರಿಸಿದ್ದೀನಿ. ಈಗ ನೀವು ಬನ್ನಿ, ನೀವು ಬರೋದಕ್ಕೆ ನಾನು ಸ್ವಲ್ಪ ವಿಚಾರಣೆ ಮಾಡ್ತೀನಿ.
ಹಾಂ ಸರಿ ಸರ್, ಬಂದೆ ಬಂದೆ, ಇಲ್ಲೇ ಬಂದೆ.
ಬಾಸ್, ಸಾರಿ.
ಏಯ್ ಮುಚ್ಚೋ ಮುಚ್ಚೋ ಬಾಯ್ನ. ಬಾಸ್ ಅಂತ ಹೇಳಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ನಿನ್ನ ಬಾಯಿಲಿ ಯಾವುದೇ ಕಾರಣಕ್ಕೂ ಆ ಮಾತು ಬರಬಾರ್ದು. ನೀನು ನಿಜವಾಗ್ಲೂ ನಾನು ತಮ್ಮನ ಥರ ನೋಡ್ಕೊಂಡಿದ್ದೆ ನಾನು. ಯಾವ ಬಾಸು ಬಾಸ್ ಬಾಸ್ ಅಂತ ನಾನು ಮಾಡಿದ್ರೆ ಸರಿದ ಕೆಲಸನ? ನಿನ್ನಿಂದ ಎಷ್ಟು ಅವಮಾನಗಳು ಅನುಭವಿಸಿದ್ದೀನಿ, ಎಷ್ಟು ಲಾಸ್ ಅನುಭವ ಆಗಿದೆ ನನಗೆ. ಅದ್ರ ಬಗ್ಗೆ ಏನಾದರೂ ನಿನಗೆ ಪರಿಜ್ಞಾನ ಇದೆಯಾ ನಿನಗೆ? ಥೂ, ನೀನು ಇಂಥವ್ರಂತ ಗೊತ್ತಿತ್ತಿಲ್ಲ ನನಗೆ. ಏಯ್, ಸ್ವಂತ ಸ್ವಂತ ನಮ್ಮ ಮನೆ ಮೆಂಬರ್ ಥರ ನೋಡ್ಕೊಂಡಲ್ಲ ನಿನ್ನ, ನಾನು ಸ್ವಂತ ತಮ್ಮ ಅಂದ್ಕೊಂಡಿದ್ದೆ. ನಿನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟಿದ್ದೀನಿ. ಒಂದೇನೇ ಒಂದು ನೀನು ಸೈನ್ ಹಾಕ ಕೊಟ್ಟರು ನಾನು ಓದ್ತಾ ಇಲ್ಲ ಅಂದರೆ ನೀನು ಆ ನಂಬಿಕೆ ಉಳಿಸ್ಕೊಳ್ಬೇಕಾಗಿದ್ದು ನಿಂದು, ನಿನ್ನ ಕರ್ತವ್ಯ. ನೀನು ಈ ಥರ ಅಂತ ಅಂದ್ಕೊಂಡಿರಲಿಲ್ಲ. ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಗೊತ್ತಾ? ಎಷ್ಟು ನನ್ನ ನನ್ನ ಪರಿಸ್ಥಿತಿ ಏನಾಗಿತ್ತು ಅಂತ ನಿನ್ಗೆ ಗೊತ್ತಾ ನಿನಗೆ? ಯಾವ ಧೈರ್ಯದ ಮೇಲೆ ಇಷ್ಟೆಲ್ಲ ಮಾಡಿದೆ ನೀನು? ಸಾರಿ ಬಾಸ್, ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಅದರಿಂದ ಹೊರಗೆ ಬರೋಕ್ಕೆ ಇದೊಂದು ಬಿಟ್ಟರೆ ಇನ್ನು ಯಾವುದೋ ಆಪ್ಷನ್ ಇರಲಿಲ್ಲ. ಏಯ್, ಎಷ್ಟು ಸಲ ನಿನ್ನ ಪ್ರಾಬ್ಲಮ್ಗಳು ಸಾಲ್ವ್ ಮಾಡಿಕೊಟ್ಟಿಲ್ಲ ನಾನು? ಹಾಂ, ನನ್ನ ಆಫೀಸಲ್ಲಿರೋ ನಾನು ವರ್ಕರ್ಸ್ ಥರ ಯಾವಾಗ ನೋಡಿದ್ದೀನಿ? ನಮ್ಮ ಮನೆ ಜನದ ಥರ ನಾನು ಅವ್ರನ್ನ ಟ್ರೀಟ್ ಮಾಡ್ತೀನಿ ನಾನು. ಅಂಥದ್ರಲ್ಲಿ ನಿನಗೆ ನಿನ್ನ ಕಷ್ಟ ಅಂತ ಹೇಳಿದ್ರೆ ನಾನು ನಿನ್ಗೆ ಹೆಲ್ಪ್ ಮಾಡ್ತಿರ್ಲಿಲ್ವಾ? ಅದಕ್ಕೆ ಈ ಥರ ಮಾಡ್ಬಿಡೋದ ನೀನು? ಹೇಳ್ಬೇಕಾಗಿತ್ತು ಕಣೋ, ಹೇಳ್ಬೇಕಾಗಿತ್ತು ನೀನು. ಈ ಥರ ಕಷ್ಟ ಇದೆ ನನಗೆ ಅಂತ ಏನಾದರೂ ಹೇಳ್ಕೊಬೋದಾಗಿತ್ತು ತಾನೆ? ಅದಕ್ಕೆ ನಿನ್ನ ಸೇಫ್ಟಿ ನೋಡ್ಕೊಬಿಟ್ಟೆ ನೀನು. ನನ್ನ ಜೀವನ ಎಷ್ಟು ಹಾಳಾಯಿತು. ಸಾರಿ ಬಾಸ್, ನಿಜವಾಗ್ಲೂ ನಿಮ್ಮ ಮುಂದೆ ನಿಂತ್ಕೊಳ್ಳೋಕ್ಕೂ ನನಗೆ ಯೋಗ್ಯತೆ ಇಲ್ಲ. ಸಾರಿ ಬಾಸ್, ಕ್ಷಮಿಸ್ಬಿಡಿ ನನ್ನ ಬಾಸ್. ಈಗ ನಿಮ್ಗೆ ಏನು ಕೊಡಬೇಕು ಮತ್ತು ಆಫೀಸ್ ಮತ್ತು ಮನೆ ಎಲ್ಲ ನಾನು ಬಿಡ್ಸೋಕ್ಕೆಲ್ಲ ರೆಡಿ ಮಾಡಿದ್ದೀನಿ ಬಾಸ್. ನಿಜವಾಗ್ಲೂ ನಿಮಗೆ ಮೋಸ ಮಾಡೋಕ್ಕೆ ನನ್ನ ಮನಸ್ಸಿರಲಿಲ್ಲ, ಆದರೆ ನನ್ನ ಸಿಚುವೇಶನ್ ಆ ಥರ ಇತ್ತು. ದಯವಿಟ್ಟು ಅದನ್ನು ಕ್ಷಮಿಸ್ಬಿಡಿ. ನೋಡಿ, FIR ದಾಖಲಾಗಿದೆ, ಇದರಿಂದ ನಾನು ಮುಕ್ತಿ ಕೊಡಿಸಿ. ನಾನು ನಿಮಗೆ ಯಾವುದೇ ಥರದಲ್ಲೂ ನಾನು ಅನ್ಯಾಯ ಮಾಡೋದಿಲ್ಲ.
ಏನೋ ನೀನು ಹೇಳೋದು ಕೇಸ್ ವಾಪಸ್ ತಗೊಳ್ಳಿ ಅಂತ? ಹಾಂ, ನಿನ್ಗೆ ಮಾನ ಮರ್ಯಾದಿಲ್ಲ ನಿನಗೆ? ಲೋಫರ್, ನಿನ್ನ ಸ್ವಂತ ತಮ್ಮನ ರೀತಿ ನೋಡ್ಕೊಂಡು ಅವ್ರ ಆಸ್ತಿ ಎಲ್ಲ ನಿನ್ನ ಜವಾಬ್ದಾರಿ ನಿನ್ನ ಹೆಗ್ಲ ಮೇಲೆ ಹಾಕೋರೆ, ಯಾವ ರೀತಿ ಇರ್ಬೇಕು ನೀನು? ಹಾಂ, ಅವ್ರು ಹೇಳಿದ್ರು ನನಗೆ, ಸರ್ ಅವ್ರಿಗೆ ಖಾಲಿ ಚೆಕ್ಕಿಗೆ ಸೈನ್ ಹಾಕ್ಬಿಟ್ಟಿದ್ದೆ ನಾನು ಅಂತ. ಹಾಂ, ನಿನ್ಗೆ ಅಷ್ಟಕ್ಕೆ ಪರಿಜ್ಞಾನ ಬೇಡ ನಿನಗೆ? ಎಷ್ಟು ನಂಬಿಕೆ ಇಟ್ಕೊಂಡು ವ್ಯವಹಾರ ಮಾಡೋರೆ. ನಿನ್ನ ಕಷ್ಟ ಅನ್ನೋದಾಗಿ ಹೇಳ್ಬೇಕಾಗಿತ್ತು, ಬಸ್ ನನಗೆ ಇಷ್ಟು ಕಷ್ಟ ಇದೆ, ಈ ಥರ ತೊಂದರೆ ಇದೆ, ನಾನು ಬಗೆಹರಿಸ್ಕೊಡಿ ಅಂತ ಕೇಳಬೇಕಾಗಿತ್ತು. ಏಕೆ ಏಕೆ ಈ ಥರ ಮಾಡಿದರೆ ಆಸ್ತಿನ ನಾಳೆ ದಿನ ಏನು ಮಾಡೋಣ ಅಂತ ನಾವು ತಿಳ್ಕೊಬೇಕು.
ಸಾರಿ ಸರ್, ನನ್ನ ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿತ್ತು.
ಏ, ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಕಣೋ, ಅದಕ್ಕೆ ಮೋಸ ಮಾಡಿಬಿಡೋದಾ? ತಲೆ ಹೊಡೆದ್ಬಿಡೋದೇನೋ? ನಾಳೆ ದಿನಕ್ಕೆ ಹೆಚ್ಚು ಕಮ್ಮಿ ಮಾಡ್ಬಿಡ್ತೀಯಾ, ಅದಕ್ಕೆ ಹೊಣೆ ಯಾರು? ನಿನ್ನಿಂದ ಅಲ್ಲಿ ಕೆಲಸ ಮಾಡ್ತಿರೋರಿಗೆಲ್ಲ ಎಷ್ಟು ಲಾಸ್ ಆಗಿದೆ, ಎಷ್ಟು ಮನೆ ಹಾಳಾಗಿದೆ ಗೊತ್ತಾ ನಿನಗೆ? ಹಾಂ, ಅವರ ಅನ್ನಕ್ಕೆಲ್ಲ ಮಣ್ಣಾಕ್ಬಿಟ್ಟಲ್ಲ ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ. ನೀನು ಅಷ್ಟು ಸುಲಭ ಬಿಟ್ಬಿಡ್ತೀನಿ ಅನ್ಕೊಬಿಡ್ತೀಯ ನಿನಗೆ. ನಿನ್ನ ಮೇಲೆ ಅವರೇ ವಾಪಸ್ ಕೇಸ್ ವಾಪಸ್ ತಗೊಂಡ್ರು ನಾನು ಬಿಡಲ್ಲ ನಿನ್ನ. ನಿನಗೆ ಚೀಟಿಂಗ್ ಕೇಸ್ ಹಾಕಿ ಹಾಕಿ ಬಿಡಲ್ಲ ನಿನ್ನ.
ಪ್ಲೀಸ್ ಸರ್, ಪ್ಲೀಸ್ ಸರ್, ನಿಮ್ದು ಅಮ್ಮ ಅಂತೀನಿ ನೋಡಿ, ನನಗೂ ಹೆಂಡತಿ ಮಕ್ಕಳಿದ್ದಾರೆ. ದಯವಿಟ್ಟು ಇದೊಂದು ಸಲ ನನ್ನ ಕ್ಷಮಿಸ್ಬಿಡಿ. ನೋಡಿ, ನಿಮಗೆ ನಾನು ಏನು ನಿಮ್ಗೆ ಲಾಸ್ ಮಾಡಿದ್ದೀನೋ ಎಲ್ಲ ನಾನು ಕಟ್ಕೊಡ್ತಾ ಇದ್ದೀನಿ. ದಯವಿಟ್ಟು ಬಾಸ್, ನಿಮ್ದು ಅಮ್ಮ ಅಂತೀನಿ ನೋಡಿ. ನಿಮ್ಮಿಂದ ನಾನು ತುಂಬ ದಿನ ನಿಮ್ಮನ್ನ ನಾನು ಸ್ವಂತ ಅಣ್ಣ ಅಂತಲೇ ಅಂದ್ಕೊಂಡಿದ್ದು. ಯಾವುದೋ ಒಂದು ಇದರಲ್ಲಿ ನನಗೆ ದುಡ್ಡು ಲಾಸ್ ಆಗೋಯ್ತು, ಅದರಿಂದ ಈ ಥರ ಕೆಲಸ ಮಾಡಬೇಕಾಯ್ತು. ಸಾರಿ ಬಾಸ್, ನಿಮ್ದು ಅಮ್ಮ ಅಂತೀನಿ, ನನ್ನ ಕ್ಷಮಿಸ್ಬಿಡಿ. ನೋಡಿ, ನೀವು ಕಳ್ಕೊಂಡಿದ್ದೆಲ್ಲ ನಿಮ್ಗೆ ಮತ್ತೆ ಸಿಗ್ತಾ ಇದೆಯಲ್ವಾ, ಇನ್ನೇನು?
ರೀ ಮಾದೇವ್, ನೀವೇ ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ನೀವು ಅಷ್ಟೊಂದು ದೊಡ್ಡ ಪ್ರಾಪರ್ಟಿ ಎಲ್ಲ ನೀವು ಇಂಥವ್ರ ಕೈಲೆಲ್ಲ ಯಾಕೆ ಕೊಡ್ತೀರಿ? ಕೊಟ್ಟ ಮೇಲೆ ನೀವು ಸ್ವಲ್ಪ ಲಿಗ ಇಟ್ಕೋಬೇಕನ್ರಿ. ಯಾವ ಯಾವ ಟೈಮಲ್ಲಿ ಯಾವ ಹೊತ್ತಲ್ಲಿ ಯಾವ ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ. ನೀವು ಸ್ವಲ್ಪ ಹುಷಾರಾಗಿರ್ಬೇಕು. ಏನೆಲ್ಲ ಖಾಲಿ ಪೇಪರ್ಸ್ ಏನಾಗ್ತದೆ, ಖಾಲಿ ಚೆಕ್ಸ್ ಏನಾಗ್ತದೆ ನೋಡ್ತಾರೆ ಏನಂದರೆ ನಾಳೆ ದಿನಕ್ಕೆ ಇಡೀ ಆಸ್ತಿನ ನಂದು ಸ್ವಂತ ಅಂತ ಬರ್ಸ್ಕೊಬಿಡ್ತೇನೆ ಕಣ್ರಿ ಇಂಥವ್ರು. ಏನು ಮಾಡ್ತೀರಾ ಆಗ ನೀವು? ಬೀದಿ ಬಂದು ನಿಂತ್ಕೋಬೇಕು. ಈಗಾಗಿರೋದೇ ಸಾಕಾಗಲ್ಲ ನಿಮಗೆ. ಇನ್ಮೇಲೆ ಆದ್ರೂ ಹುಷಾರಾಗಿ ಎಚ್ಚರಿಸ್ಕೊಂಡು ನೀವು ವ್ಯವಹಾರ ಮಾಡ್ಕೊಂಡೋಗಿ.
ಸರ್, ನಿಜವಾಗ್ಲೂ ನೀವು ಹೇಳ್ತಿರೋ ಮಾತು ನಿಜ ಸರ್. ಯಾರನ್ನೇ ಆದ್ರೂ ಎಷ್ಟರಲ್ಲಿ ಇಟ್ಕೋಬೇಕು ಅಷ್ಟರಲ್ಲಿ ಇಟ್ಕೋಬೇಕು. ಅತಿಯಾಗಿ ಹತ್ರಕ್ಕೆ ತಗೊಂಡ್ರೆ ನಮಗೆ ಪ್ರಾಬ್ಲಮ್ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ನಿಜವಾಗ್ಲೂ ನಾನು ತುಂಬ ನಂಬಿದೆ ಸರ್. ಯಾರನ್ನೇ ಆದರೂ ತುಂಬ ನಾನು ನಂಬೋದು ಜಾಸ್ತಿ. ನಾವು ಒಳ್ಳೆ ಜನ ಆಗಿರೋದ್ರಿಂದ ಯಾರೇ ಹೆಂಗೆ ಒಂಥರ ಬೇಗ ನಂಬಿಡ್ತೀವಿ ನಾವು, ಅದೇ ಪ್ರಾಬ್ಲಮ್ಮು ಸರ್. ಇವನ್ನ ತುಂಬ ನಂಬಿದೆ, ಒಟ್ಟಿಗೆ ಇವನಿಂದನೂ ತುಂಬ ಪಾಠ ಕಲ್ತಿದ್ದೀನಿ. ಇವಾಗ ಹೆಂಗಿರ್ಬೇಕು ಹಂಗಿದ್ದೀನಿ ಸರ್. ಇನ್ನು ಯಾರನ್ನೂ ಅಷ್ಟು ನಂಬೋಕೆ ಹೋಗಲ್ಲ ಸರ್. ನೀವು ನಂಬಲ್ಲ, ಯಾವುದೇ ಫೈಲ್ ಆಗಲಿ ನನಗೆ ಓದ್ತೇನೆ ಇರ್ತಿರ್ಲಿಲ್ಲ ಸರ್. ನಾನು ಇವನ ಮೇಲೆ ನಂಬಿಕೆ ಇಟ್ಟು ಆ ಥರ ಸೈನ್ ಹಾಕಿ ಕಳಿಸ್ತಿದ್ದೆ. ಅದರಿಂದ ಈ ಥರ ಪರಿಸ್ಥಿತಿ ಆಗಿದೆ. ನನ್ನ ನಂಬಿಕೆನ ಇವನು ಉಳಿಸ್ಕೊಳಕ್ಕಾಗಲಿಲ್ಲ. ಒಟ್ಟಿಗೆ ಒಂದು ಬುದ್ಧಿ ಕಲಿಸ್ದ ಸರ್ ನನಗೆ, ಅದಂತೂ ನಿಜ ಸರ್. ನಿಮ್ದು ಅಮ್ಮ ಅಂತೀನಿ ಸರ್, ನಿಮ್ಮ ಕಾಲ್ಗಾರ ಬೀಳ್ತೀನಿ ನೋಡಿ. ಇದು ಒಂದು ಸತಿ ಸರ್, ನೀವು ಕಳ್ಕೊಂಡಿದ್ದಲ್ಲಿ ನಿಮ್ಗೆ ವಾಪಸ್ ಸಿಕ್ಕಿದೆ ಅಲ್ವಾ ಸರ್? ಪ್ಲೀಸ್ ಸರ್, ನನಗೂ ಮಗು ಇದೆ ಸರ್, ನನ್ನ ಹೆಂಡತಿಗೆ ಹುಷಾರಿಲ್ಲ, ದಯವಿಟ್ಟು ಸರ್. ನೋಡಿ, ನಿಮಗೂ ಕಷ್ಟ ಸುಖ ಎಲ್ಲ ಗೊತ್ತು. ಪ್ಲೀಸ್ ಸರ್, ನಿಮ್ದು ಅಮ್ಮಯ್ಯ ಸರ್, ಇದೊಂದು ಸಲ ಸಂಸ್ಬಿಡಿ ನನ್ನ ಸರ್, ಪ್ಲೀಸ್ ಸರ್. ನೋಡಿ, ನೀವು ನಮ್ಮ ಸ್ವಂತ ಅಣ್ಣ ಅನ್ಕೊಳ್ತೀನಿ ಸರ್, ಪ್ಲೀಸ್ ಸರ್, ನನ್ನ ಸಂಸ್ಬಿಡಿ. ನೋಡಿ, ಹೇಳಿ, ಒಳ್ಳೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇದರಲ್ಲಿ ನೀವು ಹೇಳಿ ಇವಾಗ ಸರ್. ಪ್ಲೀಸ್ ಸರ್, ನನ್ನ ಹೆಂಡತಿಗೆ ಹುಷಾರಿಲ್ಲ, ನನ್ನ ಮಗುಗೆ, ಚಿಕ್ಕ ಮಗು ಸರ್, ಪ್ಲೀಸ್ ಸರ್, ನಿಮ್ದು ಅಮ್ಮ ಅಂತೀನಿ, ನನ್ನ ಸಂಸ್ಬಿಡಿ ಸರ್. ಆಯ್ತು, ಹೇಳ್ರಿ ಹೇಳ್ರಿ ಸರ್. ಹೋಗ್ಲಿ ಬಿಡಿ ಸರ್, ಅತ್ತಾಗೆ ಅವ್ನು ಏನೇನು ಎಲ್ಲ ನಮ್ಗೆ ಕೊಡ್ತೀನಿ, ಕಳ್ಕೊಂಡಿದ್ದೆ ನಾನು, ಮತ್ತೆ ಸಿಗುತ್ತೆ ಅಂತ ಹೇಳೋನೇ ಅಲ್ವಾ? ಬಿಡಿ ಸರ್, ಹೋಗಲಿ, ಪರವಾಗಿಲ್ಲ ಅತ್ತಾಗೆ.
ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿಲ್ಲ ಅಂದರೆ ನಾಳೆ ದಿನ ಇನ್ನೂ ಬೇರೆ ಬೇರೆ ಥರ ಮೋಸ ಮಾಡಿಬಿಡ್ತಾರೆ ಕಣ್ರಿ. ಇಂಥವ್ರಿಗೆ ಈಗಲೇ ಅವ್ರಿಗೆ ಸರಿಯಾಗಿ ಬರೆ ಹಾಕ್ಬೇಕು, ಆಗಲೇ ಗೊತ್ತಾಗೋದು ಇವ್ರಿಗೆ. ನೀವು ಸುಮ್ಮನೆ ನೀವು.
ಸರ್ ಬಿಡಿ ಸರ್, ಪರವಾಗಿಲ್ಲ. ನಾವು ಶಿಕ್ಷೆ ಕೊಡೋದಕ್ಕಿಂತ ಹೆಚ್ಚಾಗಿ ಆ ಭಗವಂತನೇ ನೋಡ್ಕೊಳ್ಳಿ ಅದೆಲ್ಲ. ನಾವೇನಕ್ಕೆ ಬಿಡಿ, ಪರವಾಗಿಲ್ಲ. ಅವ್ನು ನನ್ನ ಹತ್ರ ಎಲ್ಲ ಕಿತ್ಕೊಂಡಿದ್ದಲ್ಲ, ಮತ್ತೆ ಕೊಡ್ತೀನಿ ಅಂತ ಹೇಳೋನಿಲ್ವಾ? ಬಿಡಿ ಸರ್, ಪರವಾಗಿಲ್ಲ.
ನಿಮ್ಗೆ ಗೊತ್ತಿಲ್ಲ ಮಾದೇವರೇ, ಇಂಥವ್ರಿಗೆಲ್ಲ ಸರಿಯಾಗಿ ನಾವು ಬುದ್ಧಿ ಕಲಿಸಿಲ್ಲ ಅಂತಂದರೆ ಇವ್ರು ನೋಡ್ಕೊಂಡು ಬೇರೆಯವರು ಕಲ್ತ್ಬಿಡ್ತಾರೆ ಕಣ್ರಿ. ಇವರು ಸಾಮಾನ್ಯದರಲ್ಲ, ಇಂಥವ್ರಿಗೆಲ್ಲರಿಗೂ ನಾವು ಸರಿಯಾಗಿ ಬುದ್ಧಿ ಕಲಿಸಲೇಬೇಕು.
ಸರ್, ನಾನು ಇದ್ದಿದ್ದೊಂದು ಕೆಟ್ಟ ಪರಿಸ್ಥಿತಿ ನನಗೆ ಆ ಥರ ಕೆಲಸ ಮಾಡಿಸ್ಬಿಡ್ತು. ಮಹಾದೇವ್ ಸರ್ ಆಫೀಸಿಗೆ 10 ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ, ಕೇಳಿ ಸರ್ ಬೇಕಾದ್ರೆ. ನಾನು ಅಷ್ಟು ವರ್ಷದಿಂದನೂ ಒಂದು ದಿನ ನಾನು ಮೋಸ ಮಾಡಿರಲಿಲ್ಲ. ನಿಜವಾಗ್ಲೂ ಇದು ಯಾವ ಥರ ಆಯಿತು ಅಂತಲೇ ನನಗೆ ಸರಿಯಾಗಿ ಅರ್ಥ ಆಗ್ತಾಯಿಲ್ಲ ಸರ್. ನನಗೆ ತಪ್ಪಾಗಿದೆ, ನಾನು ಒಪ್ಕೊಳ್ತೀನಿ. ದಯವಿಟ್ಟು ಇದು ಒಂದ್ಸತಿ ನನಗೆ ಅವಕಾಶ ಮಾಡಿಕೊಡಿ ಸರ್. ನನ್ನ ಒಂದು ಹೊಸ ಜೀವನವಾಗಿ ಹೊಸ ಮನಸ್ಸಿನಾಗ ಬಾಳ್ತೀನಿ ನಾನು. ಪ್ಲೀಸ್ ಸರ್, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ನನ್ನ ಪಾಪು ಚಿಕ್ಕದು ಪಾಪು, ನಾನು ಬಿಟ್ಟರೆ ಅವರು ನನ್ನ ಹೆಂಡ್ತಿಗೆ ಸೀರಿಯಸ್ ಆಗಿದೆ ಸರ್, ಅವ್ಳು ಸತ್ತೇ ಹೋಗ್ಬಿಡ್ತಾಳೆ.
ಮಾದೇವ್ ನೋಡಿ, ಹಾಂ, ಇವನ್ ಕಷ್ಟನೇ ಹೇಳ್ಕೊತಾ ಹೋಯ್ತಾನಲ್ಲ, ಸಮಸ್ಯೆ ಯಾಕೆ ಬಗೆಹರಿಸ್ತಾನೆ ಇವನು? ಹಾಂ, ಏನು ಮಾಡೋದು ಹೇಳಿ ಈಗ ನೀವು? ನೀವು ಅಂದರೆ ನೋಡಪ್ಪ, ಇಲ್ಲಾಂದರೆ ನಾನೇನು ಮಾಡೋಕ್ಕಾಗಲ್ಲ.
ಸರ್, ಅವ್ರಿಗೆ ಏನು ತಲುಪಬೇಕು ನಾನು ಎಲ್ಲ ನಾವೇ ರೆಡಿ ಮಾಡಿದ್ದೀನಿ ಸರ್, ನಾನು ಅವ್ರ ಕೈಗೆ ತಲುಪಿಸ್ಬಿಡ್ತೀನಿ.
ಏಯ್ ನಿಂತ್ಕೊಳ್ಳ ಒಂದು ನಿಮಿಷ, ತಲುಪಿಸ್ಬಿಡ್ತೀನಿ ತಲುಪಿಸ್ಬಿಡ್ತೀನಿ. ಏನೋ ತಲುಪಿಸ್ತೀಯಾ? ನಿಂತ್ಕೋ.
ಮದೇವ್, ಏನು ಮಾಡೋಣ?
ಸರ್ ಬಿಡಿ, ಅವ್ರು ಮಾಡಿರೋ ಕರ್ಮ ಅವರೇನೆ ದೇವ್ರಿಗೆ ದೇವ್ರೇ ಶಿಕ್ಷೆ ಕೊಡ್ತಾನೆ. ಏನೋ ಮಗು ಅಂತ ಪಾಪ ಚಿಕ್ಕ ಮಗು, ಅವ್ರ ಹೆಂಡ್ತಿಗೆ ಹುಷಾರಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ ಬಿಡಿ ಸರ್, ಏನು ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಎಲ್ಲ ಹೇಳ್ತಾನಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ನಂಗೆ ಸಿಗಬೇಕಾಗಿರೋದು ನಂಗೆ ಸಿಗ್ತೈತೆ. ಪರವಾಗಿಲ್ಲ ಬಿಡಿ, ಅದೆಲ್ಲ ಕರ್ಮ ಧರ್ಮ ಎಲ್ಲ ದೇವರೇ ನೋಡ್ಕೊಳ್ಳಿ ಸರ್. ಅವ್ನು ಹೇಳ್ದಂಗೆ ತೋರಿಸ್ತೀನಿ ಕೆಲಸ ಮಾಡೋದು ಸರ್. ಅವಾಗೆಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಂಡು ನಮ್ಮ ಕಷ್ಟದ ಥರನೇ ಇದ್ದ ಸರ್. ಏನೋ ಪರಿಸ್ಥಿತಿ ಅಂತೀರ್ನು ಕೆಟ್ಟದಾಗ ಮಾಡಿಬಿಡುತ್ತೆ. ಇರಲಿ ಬಿಡಿ, ಒಂದು ಅವಕಾಶ ಮಾಡ್ಕೊಳ್ಳೋಣ. ನಮ್ಮ ಕಂಪ್ನಿಗೋಸ್ಕರ ಒಂದು ನಿಯತ್ತಾಗಿ ಒಂದು 10 ವರ್ಷ ದುಡ್ದಿದ್ದಾನೆ. ಕೊನೆ ಹಂತದಲ್ಲಿ ಹಿಂಗಾಯಿತು, ಏನೂ ಮಾಡೋಕ್ಕಾಗಲ್ಲ ಸರ್. ಕೊನೆಗೂ ನಮ್ಗೆ ಸಿಗಬೇಕಾಗಿರೋ ಸಿಕ್ತು ಅಲ್ವಾ, ಬಿಡಿ ಪರವಾಗಿಲ್ಲ. ಆ ಮಗು ಅವ್ರ ಹೆಂಡತಿ ಜೊತೆ ಚೆನ್ನಾಗಿರಲಿ. ಅವ್ರು ಬೇರೆ ಸೀರಿಯಸ್ ಅಂತಾರೆ. ಇಂಥ ಪರಿಸ್ಥಿತಿಲಿ ನಾವು ಅರ್ಥ ಮಾಡ್ಕೋಬೇಕಲ್ಲ ಸರ್. ಸರ್ ದೇವರು ಸರ್, ನೀವು ದೇವರು. ನಿಮ್ಮಂಥವ್ರು ಮೋಸ ಮಾಡಿಬಿಟ್ನಲ್ಲ ಸರ್, ಅದಕ್ಕೆ ನನ್ನ ಹೆಂಡ್ತಿಗೆ ಹುಷಾರಿಲ್ಲ ಸರ್. ದೇವ್ರಿಗೆ ಮೋಸ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಸರ್. ಏನು ಸರ್ ಇಷ್ಟೆಲ್ಲ ಆದ್ರೂ ನನಗೆ ಹೊಡಿಬೇಕು ಅಂತ ಅನ್ನಿಸ್ತಿಲ್ವ ಸರ್? ಹೊಡೀರಿ ಸರ್, ಹೊಡೀರಿ ಸರ್, ಪ್ಲೀಸ್ ಸರ್, ನನಗೆ ಹೊಡೀರಿ ಸರ್. ನನಗೆ ಅದು ಹೊಡಿಬೇಕು ಸರ್, ಆವಾಗಲೇ ನನ್ನ ಮನಸ್ಸು ಸಮಾಧಾನ ಆಗೋದು. ನಾನು ಎಂಥ ಪಾಪಿ ಸರ್, ನಿಮ್ಮಂಥವ್ರು ಮೋಸ ಮಾಡಿಬಿಟ್ನಲ್ಲ ಸರ್. ದೇವರು ಸರ್ ನೀವು, ದೇವರು ಸರ್. ನನ್ನ ಕ್ಷಮಿಸ್ಬಿಡಿ ಸರ್, ನನ್ನ ಕ್ಷಮಿಸ್ಬಿಡಿ. ನೋಡು, ನೀನು ಎಲ್ಲಿ ಕೆಲಸ ಸೇರ್ಕತಿ ಏನೋ ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ಸೇರ್ಕೊಳ್ಳತ್ತಕ್ಕೂ ನಿಯತ್ತಾಗಿರು. ಈ ಕೆಲಸ ಎಲ್ಲೂ ಮಾಡೋಕೆ ಹೋಗ್ಬೇಡ. ನಂಬಿಕೆ ದ್ರೋಹ ಮಾಡೋದು ಅಷ್ಟು ಸುಲಭ ಅಲ್ಲ. ತಪ್ಪು ಮಾಡಿದ್ರೆ ಸಿಕ್ಕಿ ಬಿದ್ದೇ ಬೀಳ್ತಾರೆ ಅನ್ನೋದಕ್ಕೆ ನೀನೇ ಉದಾಹರಣೆ.
ಮದೇವರೇ, ಏಯ್ ನೋಡ, ಹೇಳ್ತೀನಿ ಕೇಳ್ಕಲಿ. ನೋಡ, ಹೇಳ್ತೀನಿ ಕೇಳು. ಅದೆಲ್ಲೆಲ್ಲಿ ಲೋನ್ ತಗೊಂಡಿದ್ಯಾ, ಅದು ಎಷ್ಟೆಷ್ಟು ಪ್ರಾಬ್ಲಮ್ ಮಾಡಿದ್ಯಾ, ಅವ್ರಿಗೆ ಏನು ದುಡ್ಡು ಕಟ್ಟಬೇಕು ಎಲ್ಲನೂ ಒಂದು ರೂಪಾಯಿನ ಬಿಡ್ದಂಗೆ ಕಟ್ಟಬೇಕು ನೀನು.
ಸರ್ ಎಲ್ಲ ನಾನು ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಸರ್, ಖಂಡಿತವಾಗ್ಲೂ.
ಎಷ್ಟು ದಿನ ಟೈಮ್ ಬೇಕು ನಿನಗೆ?
ಸರ್ ಅಮೌಂಟ್ ಎಲ್ಲ ರೆಡಿ ಇದೆ ಸರ್, ಒಂದು 2-3 ಡೇಸಲ್ಲೆಲ್ಲ ಮುಗ್ದೋಗುತ್ತೆ.
ರೀ ಮದೇವರೇ, 2-3 ಡೇಸಲ್ಲೆಲ್ಲ ಮುಗಿಸ್ತೀನಿ ಅಂತ ಹೇಳೋರಲ್ವಾ? 4 ದಿನನೇ ಟೈಮ್ ಕೊಡುವ ಇವ್ರಿಗೆ. 4 ದಿನದೊಳಗಡೆ ನಿಮ್ದೇನು ಪ್ರಾಬ್ಲಮ್ ಮಾಡೋಣ, ಎಷ್ಟು ದುಡ್ಡು ಕಟ್ಟಬೇಕು ಎಲ್ಲ ಕಂಪ್ಲೀಟ್ ಮಾಡಾದ್ಮೇಲೆ ನೀವು ಕಂಪ್ಲೇಂಟ್ನ ವಾಪಸ್ ಆಗಬೇಕು. ಅಲ್ಲಿವರೆಗೂ ನೀವು ಕಂಪ್ಲೇಂಟ್ ವಾಪಸ್ ಆಗಬೇಡಿ ಕಣ್ರಿ.
ಓಕೆ ಸರ್, ಖಂಡಿತ.
ಏನಾ?
ಆಯಿತು ಸರ್, ನಾನೆಲ್ಲ ಕಂಪ್ಲೀಟ್ ಮಾಡ್ತೀನಿ. ನಾನು ಒಂದು 2-3 ಡೇಸಲ್ಲೆಲ್ಲ ಮುಗಿಸ್ತೀನಿ ಸರ್.
ಏನಾರು ಮಾಡು, ಆ ಪ್ರಾಬ್ಲಮ್ ಸಾಲ್ವ್ ಮಾಡು ಅಷ್ಟೇ. ಹುಷಾರು. ಈ ಥರದ ಅಲ್ಕ ಕೆಲಸ ಇನ್ನು ಯಾವತ್ತೂ ಮಾಡಬೇಡ ನೀನು. ಏನೋ 10-16 ವರ್ಷದಿಂದ ನನ್ನ ಹತ್ರ ಕೆಲಸ ಮಾಡಿದ ನಂಬಿಕೆಯಾಗಿ ನಡೆಯೋ ಕಾಲು ಹಿಡಿಬಿಡೋದಂತ ಕ್ಷಮಿಸಾರ. ಇನ್ನೊಬ್ಬರಾಗಿದ್ರೆ ಇಷ್ಟೊತ್ತಿಗೆ ನಿನ್ನ ಬೇರೆ ಥರ ಕೆಲಸ ಮಾಡಿಬಿಟ್ಟಿರೋರು ಗೊತ್ತಾ?
ಹೌದು ಸರ್, ನಮ್ಮ ಬಾಸಿಗೆ ಮೋಸ ಮಾಡಿ ನಾನೇ ಕರ್ಮ ಕಟ್ಕೊಬಿಟ್ಟೆ ಸರ್ ಕರ್ಮನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.